ನಮ್ಮ ಗ್ರೂಪ್ ಸಮಸ್ಯೆ, ಇದು ನಮ್ಮ ಒಗ್ಗಟ್ಟಿನ ಸಮಸ್ಯೆ. ಪೊಲೀಸವರು ಯಾಕೆ ನಮ್ಮ ಹತ್ರ ಬಂದು ಕಾಸನ್ನ ಹಣವನ್ನ ಕೇಳ್ತಾರೆ ಅಂದ್ರೆ, ಒಂದು ಗಾಡಿಗೆ ಇಷ್ಟು ಕೊಡ್ಲೇಬೇಕು, ಅಷ್ಟು ಕೊಡ್ಲೇಬೇಕು, ಆರ್ ಟಿ ಅವ್ರಿಗೆ ಮಾಮೂಲಿ ಇಷ್ಟು ಕೊಡ್ಬೇಕು, ಅಷ್ಟು ಕೊಡ್ಬೇಕು ಅಂತಾರೆ. ಅಂದ್ರೆ ಕಷ್ಟ ಬಂದಾಗ ವೆಂಕಟರಮಣ ಸ್ವಾಮಿ ಅಂತ ಹೇಳ್ಬಾರ್ದು. ಕಷ್ಟ ಬಂದ್ ಬರ್ದಿರಕ್ಕೆ ಮುಂಚೆನೆ ನಾವು ಎತ್ತೆಚ್ಕೊಂಡು ನಮ್ಮ ಗ್ರೂಪನ್ನ, ನಮ್ಮ ಅಸೋಸಿಯೇಷನ್ನ ಗಲ್ಲಿಗೊಂದೊಂದು ಮಾಡಿಕೊಂಡು, ಅಲ್ಲಿ ನಾನು ಅಸೋಸಿಯೇಷನ್ ಅಧ್ಯಕ್ಷ, ಇಲ್ಲಿ ಇವನ ಅಧ್ಯಕ್ಷ, ಅಲ್ಲಿ ಅವನ ಅಧ್ಯಕ್ಷ ಅನ್ನೋದಕ್ಕಿಂತ ಒಂದೇ ಗ್ರೂಪ್ ನಮ್ಮ ಜಿ ಆರ್ ಷಣ್ಮುಗಪ್ಪ ಅವರ ಕೈ ಬಲಪಡಿಸಿ ಅಂತ ನಾನು ಪ್ರತಿನಿತ್ಯ ನಾಲ್ಕೈದು ವರ್ಷದಿಂದನೂ ನಾನು ಪ್ರತಿನಿತ್ಯ ನಾನು ಎಲ್ಲ ಗ್ರೂಪ್ಗಳಲ್ಲೂ ಸಹ ನಾನು ಹೇಳ್ತಾ ಇದ್ದೀನಿ. ಎಲ್ಲ ಆರ್ ಟಿ ಒಗಳು ನಾಲ್ಕು ಎಫ್ ಐ ಆರ್ ಹಾಕ್ಸ್ಕೊಂಡಿದ್ದೀನಿ ನಾನು, ನಾಲ್ಕು ಎಫ್ ಐ ಆರ್ ತಿಂಗಳಿಗೆ ನಾಲ್ಕು ಸಲ ಹೋಗ್ತಾ ಇದ್ದೀನಿ ನಾನು ಕೋರ್ಟ್ಗೆ. ಒಂದು R T O inspector ladies ಕೆಲಸ ಕಿತ್ತೋಗ್ತಾ ಇತ್ತ ಮುಂದೆ, ಚೇತನ ಅಂತ ನಮ್ಮ ಅಧ್ಯಕ್ಷರೇ ಮುಂದೆ ಬಂದು ಕಾಂಪ್ರಮೈಸ್ ಅಲ್ಲಿ ನನ್ನ ಲೈನ್ ಕರೆಕ್ಟ್ ಮಾಡಿ, ಆ ಅಮ್ಮಂಗೆ ನಲ್ವತ್ತು ವರ್ಷ, ನೀನು ಜೀಪನ್ನ ಅಡ್ಡ ಹಾಕಿದ್ ತಪ್ಪು ಅಂತೇಳಿ ಒಪ್ಕೋ ಕೋರ್ಟಲ್ಲಿ, ಪಾಪ ಇಬ್ಬರು ಗಂಡ್ಮಕ್ಳಿದಾರಂತೆ, ಕೆಲಸ ಹೋಗ್ಬಿಡ್ತದೆ. ಅದನ್ನ ಆರು ಲಕ್ಷ ಜನ ವೀಕ್ಷಣೆ ಮಾಡ್ಬಿಟ್ಟಿದ್ರು ಅದನ್ನ ವಿಡಿಯೋನ. ಆ ವಿಡಿಯೋ ಹರಿದಾಡ್ಬಿಟ್ಟಿತ್ತು. ನಾನು ಹೋಗಿ ಆ ಜೀಪ್ನ ಅಡ್ಡ ಹಾಕಿದಾಗ ಯಾರು ಸಹ ನಮ್ಮ ಲಾರಿ ಅವ್ರು ಬರಲ್ಲ. ಯಾಕೆ? ಏ ಅವನ ಕೆಲಸ ಇರಲ್ಲ ರೀ, ಸುಮ್ಮನೆ ಹೋಗಿ ಹುಚ್ಚುಚ್ಚಾಡಿಗೆ ಜೀಪ್ನಲ್ಲಿ ಅಡ್ಡ ಹಾಕ್ತಾನೆ. ಇದೇ ನಮ್ಮ ಅತ್ತಿಬೆಲೆ ಟೋಲು, ಅಲ್ಲಿ ಕರ್ನಾಟಕ ಗಾಡಿಗೆ ಮುನ್ನೂರು ರೂಪಾಯಿ ಕೊಟ್ಟು ಆಚೆ ಕಡೆ ಬರ್ಬೇಕಾಗಿತ್ತು, ನಮ್ಮ ಬೆಂಗಳೂರು ಸಿಟಿ ಒಳಗಡೆ ಬರ್ಬೇಕಾಗಿತ್ತು. ಅಲ್ಲಿ ಹೋಗಿ ಅತ್ತಿಬೆಲೆ ಅವ್ರನ್ನ, ಕೆ ಆರ್ ಎಸ್ ಪಾರ್ಟಿ ಅವ್ರನ್ನ ರಕ್ಷಣೆ ಪಡ್ಕೊಂಡೆ ನಾನು. ಆವಾಗ ಏನ್ ಮಾಡಿದ್ರು ನಮ್ಮ ಲಾರಿಯವರು, ಏ ಇವನು ಅಲ್ಲಿ ಹೋಗ್ತಾನೆ, ಅಲ್ಲಿ ಹೋಗ್ತಾನೆ. ನಮ್ಮ ಲಾರಿಯವ್ರು ಯಾರು ಬರ್ತಾರೆ? ಯಾರು ಬರಲ್ಲ. ಅದರಿಂದ ಎಲ್ಲಾರ್ಗೂ ಕಷ್ಟನೇ. ಕಷ್ಟ ಬಂದಾಗ ಹೇಳ್ಕೋಬಾರ್ದು. ಕಷ್ಟ ಬರೋಕ್ಕಿಂತ ಮುಂಚೆ ನಾವೆಲ್ಲರೂ ಸಂಘ ಸಮಸ್ಯೆಗಳೆಲ್ಲ ಒಂದಾಗಿ ಆರ್ ಟಿ ಆಫೀಸ್ ನುಗ್ಗಿ ಯಾಕೆ ನಮ್ಮ ಮಾತು ಕೇಳೋದಿಲ್ಲ. ಒಬ್ಬನು ಹೋದ್ರೆ ಎಫ್ ಐ ಆರ್, ಹತ್ತು ಜನ ಹೋದ್ರೆ ಎಫ್ ಐ ಆರ್, ನೂರು ಜನ ಬನ್ನಿ, ಅದೇ ಎಫ್ ಐ ಆರ್ ತಿರುಗಿಸಿ ಬರ್ಸ್ಬೋದು ನಾವು. ಅದರಿಂದ ಎಲ್ಲ ಲಾರಿಯವ್ರಿಗೂ ನಾನು ಹೇಳೋದಿಷ್ಟೇನೆ, ನಾವು ಆಟೋ ರಿಕ್ಷಾದವರು ಮೊನ್ನೆ ಮಾಡಿದ್ದು ನಾನು ಅಧ್ಯಕ್ಷರಿಗೆ ಕಳ್ಸಿದ್ದೀನಿ ಆ ವಿಡಿಯೋನ. ಅದ್ಯಾವುದೋ ರ್ಯಾಪಿಡೋ ಬೈಕು, ರ್ಯಾಪಿಡೋ ಬೈಕ್ ಅಂತ ನಮ್ಮ ಬೆಂಗಳೂರು ಸುತ್ತಮುತ್ತ ಅಲ್ಲಾಡ್ತಾ ಇದೆ. ಆಟೋ ಚಾಲಕರಿಗಿರೋಷ್ಟು ನಮ್ಮ ಲಾರಿಯವ್ರಿಗೆ ಇಲ್ವಲ್ರಿ. ಆ ಇದು ಎಲ್ಲಿಗೆ ಹೋಗಿ ನಿಂತ್ಕೊಂತಾರೆ? ನಮ್ಮ ಅಧ್ಯಕ್ಷರು ಹೇಳಿದಂಗೆ ಬೆಂಗಳೂರಲ್ಲಿ ಲಾರಿಗಳು ಬಿಡೋದೇ ಇಲ್ಲ. ಡಿ ಕೆ ಶಿವಕುಮಾರ್ ಅಂದ್ರೆ ನಗರ ಉಸ್ತುವಾರಿ ಸಚಿವರು. ನಾನು ಸುಮಾರು ಸಲ ನಾನು ಪರ್ಸನಲ್ ಆಗಲ್ಲ, ನಾನು ನಮ್ಮ ಲಾರಿಗಳು ಚರ್ಚೆ ಮಾಡೋದಕ್ಕೆ ನಾನು ಸುಮಾರು ಸಲ ಹೋಗ್ತಾ ಇರ್ತೀನಿ ಅವ್ರ ಮನೆಗೆ. ಅವ್ರು ಏನ್ ಹೇಳ್ತಾರೆ ಗೊತ್ತಾ, ಈ ಸ್ವಲ್ಪ ದಿನ ನಿಮ್ಮ ಆಟ ಏನು ನಡೆಯೋದಿಲ್ಲ. ಯಾಕೆ? ಬೆಂಗಳೂರಲ್ಲಿ ಜಾಸ್ತಿ ಟ್ರಾಫಿಕ್ ಆಗಿದೆ. ಟ್ರಾಫಿಕ್ ಯಾಕಾಗಿದೆ? ಟ್ಯಾಕ್ಸ್ ಹೋಗ್ತಾ ಇರೋದು ಯಾರಿಂದ? ನಮ್ಮ ಲಾರಿ ಅವರಿಂದ. ನಮ್ಮ ರೆವಿನ್ಯೂ ಹೋಗ್ತಾ ಇರೋದು ನಮ್ಮ ಲಾರಿ ಮಾಲೀಕರಿಂದ. ಅವ್ರಿಗೆ ಅರಿವು ಮೂಡಿಸ್ಬೇಕು. ಅರಿವು ಮೂಡಿಸೋರು ಯಾರು? ಯಾರು ಇಲ್ಲ. ನಿಮ್ ಕಷ್ಟ ಬಂತ ನಾನ ಅಸೋಸಿಯೇಷನ್ ನಂದು I D card ತಗ ಯಾ ಅಷ್ಟೇ. ಅವ್ನ ಗಾಡಿ ಬಿಟ್ಟ, ಆ ಗಾಡಿ ಬಿಟ್ಟ ತಕ್ಷಣ ಅಷ್ಟೇ. ಯಾವಾಗ ನನ್ ಕಷ್ಟ ಅಂತೇಳಿ ಏ ಯಾವನು ಬರಲ್ಲ. ಈಗ ನಾನು ಸುಮಾರು ಒಂದು ನೂರು ಜನ ಕೇಳಿರ್ತೀನಿ, ಬನ್ನಿ ಅಸೋಸಿಯೇಷನ್ ಮೀಟಿಂಗ್ ಇದೆ ಬನ್ನಿ ಅಂತ. ನನ್ನ ಜೊತೆ ಒಂದು ಹತ್ತು ಜನ ಬಂದ್ರು ಅಷ್ಟೇ.
ಆಮೇಲೆ ಅಧ್ಯಕ್ಷರು ಏನು ಮಾಡಿಲ್ಲ, ಷಣ್ಮುಗಪ್ಪರು ಏನು ಮಾಡಿಲ್ಲ, ಯಾಕ್ರಿ ಮಾಡಲ್ಲ? ನಾನು ಮಾಡಿದ್ದು ಈಗ ನನ್ಗೊಂದು ಎರಡು ಮೂರು ಕೇಸ್ ವಹಿಸಿದ್ರು ಅವರು. ನಾನು ಹತ್ತು ಜನ ನಮ್ಮ ರಾಜೇಶ್ ಅವ್ರನ್ನ, ಮುರುಗಣ್ಣ ಅವ್ರನ್ನ ಮತ್ತೆ ನಮ್ಮ ತಂಡ ಹಾಕೊಂಡು ಹೋದೆ. ನಲ್ವತ್ತು ಲಕ್ಷ ಇಮಿಡಿಯೇಟ್ ಆಗಿ ಹಾಕಿದ್ರು. ನಲ್ವತ್ತು ಲಕ್ಷ. ಇನ್ನೊಬ್ಬ ಯಾವನೋ ಅವಿವೇಕಿ ಆಂಧ್ರದವನು, ಅವೊಂದು ಸೆಟಲ್ಮೆಂಟ್ ಅಪಾರ್ಟ್ಮೆಂಟ್ ಒಳಗಡೆ ನುಗ್ಗಿ ಆ ಮೂವತ್ತಾರು ಲಕ್ಷ ಹಣವನ್ನು ಅಲ್ಲೇ ಸ್ಪಾಟ್ ಅಲ್ಲಿ ಸೆಟಲ್ಮೆಂಟ್ ಮಾಡಿದ್ರು. ಯಾಕೆ ನುಗ್ಗಲ್ಲ, ಯಾಕೆ ಬರಲ್ಲ? ಅದರಿಂದ ನಮ್ಮ ಲಾರಿ ಅವರೆಲ್ಲ ಒಂದಾದ್ರೆ, ನಮ್ಮ ಸಂಘ ಸಮಸ್ಯೆಗಳೆಲ್ಲ ಒಂದಾದ್ರೆ ನಮ್ಮ ಇವು ನಮ್ಮ ಹಕ್ಕುಗಳನ್ನು ನಾವು ಪಡ್ಕೋಬಹುದು. ಅದರಿಂದ ಈ ಆಟೋ ರಿಕ್ಷಾದವ್ರು ಏನ್ ಮಾಡಿದ್ದಾರೆ ಅದೇ ರೀತಿ ನಮ್ಮ ನಗರ ಅಭಿವೃದ್ಧಿ ಸಚಿವರು ಮನೆಗೆ ನುಗ್ಗೋಣ, ಫಸ್ಟ್ ಅವ್ರಿಗೊಂದು ಮನವಿ ಕೊಡೋಣ. ಅದಾಗಿಲ್ವಾ ಎಲ್ಲ ಲಾರಿಯವರು ಸೇರ್ಕೊಂಡು ಸ್ವಾಮಿ ನಮ್ಮ ಐವತ್ತು ಲಕ್ಷ, ಫಸ್ಟ್ ಇಪ್ಪತ್ತೆಂಟು ಲಕ್ಷ ಇತ್ತು, ಈಗ ಐವತ್ತು ಲಕ್ಷ ಒಂದು ಲಾರಿ. ಆಟೋ ರಿಕ್ಷಾಗಿನ್ನ ಕಡೆನ ನಾವು ಹೇಳಿ? ನಮಗೆ ನಮ್ಮ ಧೋರಣೆ ನಮ್ಗೆ ಏ ಅಷ್ಟು ಲಾರಿ ಅವ ಇಷ್ಟು ಲಾರಿ ಅವ, ಲಾರಿ ಮಾಡ್ಕೊಂಡು ಟ್ಯಾಕ್ಟರ್ ಎಷ್ಟೋ ಹಿಂದೆ ಯಾರಿಗೂ ಗೊತ್ತಿಲ್ಲ. ಅದರಿಂದ ಎಲ್ಲಾನು ಅವ್ರವ್ರ ಕಷ್ಟಕ್ಕೆ ಆಗ್ತೀರಾ, ಎಲ್ಲ ಒಂದಾಗಿ ಒಗ್ಗಟ್ಟಾಗಿ ಒಮ್ಮತದಲ್ಲಿ ಅವ್ರ ಕೈ ಬಲಪಡಿಸ್ಕೊಂಡು ಅವ್ರನ್ನ ಹೇಳ್ದಂತೆ ಅವ್ರ ಮಾರ್ಗದರ್ಶನದಲ್ಲಿ ಹೋಗೋಣ. ಅದರಿಂದ ಇದೊಂದು ಹೇಳ್ತಾ ಇದ್ದೀನಿ ನಾನು. ನಮ್ಮ ಸ್ನೇಹಿತರು ಹೇಳಿದ್ರು ಯಾಕೆ ನೊಂದುತ್ತೆ, ನೊಂದು ಬಿಟ್ಟಿದ್ದಾರೆ. ಅದೇ ರೀತಿ ಪಾಪ ಹತ್ತು ಗಾಡಿ ಇದೆ ಅವನಿಗೆ, ಹತ್ತು ಗಾಡಿ ಇದ್ರು ಹತ್ತು ರೂಪಾಯಿ ಸಂಪಾದನೆ ಮಾಡಲ್ಲ, ಅರ್ಧೋಗಿರೋ ಬಟ್ಟೆ ಹಾಕೊಂಡವ್ರೆ ನೋಡಿ ಪಾಪ. ಏನ್ ಮಾಡ್ತೀರಾ, ವ್ಯವಸ್ಥೆ ಹಂಗಿದೆ, ವ್ಯವಸ್ಥೆ ಹಂಗಿದೆ. ಅವನು ಹೋಗಿ ಟ್ರ್ಯಾಕ್ಟರ್ ಅವನು ಕಲ್ಲಿಟ್ಕೊಂಡ್ಬಿಡ್ತಾನೆ. ಎಲ್ಲ ಉತ್ತರ ಕರ್ನಾಟಕದವರು, ನಾರ್ತ್ ಕರ್ನಾಟಕದವರು, ಅವ್ರು ಇವ್ರು ಬಂದು ಇಲ್ಲಿ ಪೊಲೀಸ್ ಇಲಾಖೆಯಲ್ಲಿ ಸೇರ್ಕೊಂಡವ್ರೆ. ಅವ್ರು ಏನ್ ಮಾಡ್ತಾರೆ, ಕಾಲಿಟ್ಕೊಂಡ್ಬಿಡ್ತಾರೆ. ನಮ್ ಲಾರಿ ದೇವ ಕಾಣಿಸ್ತದೆ. ಅದರಿಂದ ಪೊಲೀಸ್ ವ್ಯವಸ್ಥೆ ಸರಿ ಇಲ್ಲ. ಅದರಿಂದ ನಾವೆಲ್ಲ ಒಗ್ಗಟ್ಟಾಗಿದ್ರೆ ಇಂಥವ್ರಿಗೆ ನ್ಯಾಯ ಕೊಡಿಸ್ಬೋದು. ನೀವೇನ್ ಮಾತಾಡ ಇರ್ಲಿ ಇರ್ಲಿ, ನಾನು ಮಾತಾಡ್ತೀನಿ. ಅದರಿಂದ ಅದರಿಂದ ನಾನು ಹೇಳೋದು,
ಈಗ ಅಜೆಂಡಾ ಏನಂದ್ರೆ ಅವರೆಲ್ಲ ಒಬ್ರೊಬ್ರದ್ದು ಇರೋ ಇಲ್ಲ ನಾನು ಒಬ್ರೊಬ್ರದ್ದು ಇಲ್ಲಪ್ಪ, ಇದೆಲ್ಲ ಅವರವ್ರ ಪರ್ಸನಲ್ ಅಜೆಂಡಾ. ಇಲ್ಲಿ ನೋ ಎಂಟ್ರಿ ಮಾಡಿದ್ದಾರೆ. ಈ ವೀಲ್ಸ್ ಅಂತ ಹೇಳ್ಬಿಟ್ಟು ಆ್ಯಪ್ ಶುರು ಮಾಡಿ ಲಾರಿಗಳು ತೊಂದರೆ ಕೊಡ್ತಾರೆ. ಅದ್ರ ಬಗ್ಗೆ ಮಾತ್ರ ಇವಾಗ ಡಿಸ್ಕಷನ್. ಆಮೇಲೆ ನಾನು
ನೋ ಎಂಟ್ರಿ ಮಾಡಿದಾರಲ್ವ ಸರ್, ನೋ ಎಂಟ್ರಿ ಬೆಳಿಗ್ಗೆ ಏಳರಿಂದ ಹನ್ನೊಂದು ಗಂಟೆ ಗಂಟ, ಹನ್ನೊಂದು ಗಂಟೆಯಿಂದ ಮೂರು ಗಂಟೆ ತನಕ.
ಹಾಂ.
ಮೂರು ಗಂಟೆ ಆದ್ಮೇಲೆ ಅಲ್ಲೆಲ್ಲ ಅಡ್ಡ ಹಾಕ್ಬಿಡ್ತಾರೆ. ನೀವು ಒಂದು ನೂರು ರೂಪಾಯಿ ಕೊಟ್ಟರೆ ಬಿಟ್ಬಿಡ್ತಾರೆ, ನೂರು ರೂಪಾಯಿ ಕೊಟ್ಟರೆ ಡ್ರೈವರು ಬಿಟ್ಬಿಡ್ತಾರೆ. ಆ ಬಿಟ್ಟಿರೋ ಗಾಡಿನ ಅಲ್ಲಲ್ಲ ಅಲ್ಲಲ್ಲಿ ಅಡ್ಡ ಹಾಕ್ತಾರೆ. ಎಷ್ಟು ನೂರು ರೂಪಾಯಿ ಕೊಡ್ಬೇಕು ಓನರ್, ಎಷ್ಟು ನೂರು ರೂಪಾಯಿ ಕೊಟ್ಟು ಕಳಿಸ್ತಾರೆ ಒಂದು ಡ್ರೈವರ್ ಹತ್ರ? ಈಗ ಡ್ರೈವರ್ ಸಿಗೋದೇ ಕಷ್ಟ ಆಗ್ಬಿಡುತ್ತೆ. ಡ್ರೈವರ್ ಕೆಲಸಕ್ಕೆ ಬರಲ್ಲ, ಅವ್ನ ಅಲ್ಲಿ ಸ್ಟಾಪ್ ಮಾಡಿಬಿಡ್ತಾರೆ ಮೂರು ಅವರ್ ನಾಲ್ಕು ಅವರ್. ಅವ್ನು ಎಣ್ಣೆ ಒಳಗೊಂಡಿರ್ತಾನೆ. ಎಣ್ಣೆ ಹೊಡ್ಕೊಂಡು ಮೀಟರ್ ಚೆಕ್ ಮಾಡಿದಾಗ ಅವನದು ಲೀಡಿಂಗ್ ಇಷ್ಟು ಹೋಗುತ್ತೆ. ಅದು ಡ್ರಿಂಕಿಂಗ್ ಡ್ರೈವ್ ಕೇಸು.
ಅದರಿಂದ ನಮ್ಮ ಸಂಘಟನೆಗಳೆಲ್ಲ ಒಂದಾಗಬೇಕು, ಒಂದಾಗಿ ಒಮ್ಮತದಲ್ಲಿ ಹೋಗೋಣ ಅಂತ ನಾನು ಹೇಳ್ತಾ ಇರೋದು ಅಷ್ಟೇ. ಒಗ್ಗಟ್ಟಾಗ್ಬೇಕು ಫಸ್ಟು. ಫಸ್ಟ್ ಒಗ್ಗಟ್ಟಾದ್ಮೇಲೆ ನಮ್ಗೆ ಏನು ಜಾಸ್ತಿ ಅವ್ರು ಪಿಕವರ್ ಈಗ ಬೆಂಗಳೂರು ನಗರದಲ್ಲಿ ಐವತ್ತು ವರ್ಷದಿಂದ ಏನು ರಸ್ತೆಗಳಿತ್ತೋ ಅದೇ ರಸ್ತೆಗಳೇ ಈಗೂ ಸಹ ಹಂಗೆ ಇರೋದು. ಆ ರಸ್ತೆಗಳನ್ನ ಅವ್ರಿಗೆ ಬೇಕಾದ್ರೆ ರಸ್ತೆಗಳನ್ನ ಅಭಿವೃದ್ಧಿ ಮಾಡಲಿ. ನಮ್ಮ ವಾಹನಗಳನ್ನ ನಾವು ಇಷ್ಟೊಂದು ಲಕ್ಷಾಂತರ ರೂಪಾಯಿ ಇ ಎಮ್ ಐ ಕಟ್ಟಬೇಕು, ಇನ್ಸೂರೆನ್ಸ್ ಕಟ್ಟಬೇಕು, ಟ್ಯಾಕ್ಸ್ ಕಟ್ಟಬೇಕು. ಅದರಿಂದ ಒಂದು ಒಂದು ಅವರ್ ಎರಡು ಅವರ್ ಎಕ್ಸ್ಪಾಂಡ್ ಮಾಡಲಿ. ನಮಸ್ಕಾರ ಸರ್.
ಧನ್ಯವಾದಗಳು ಸರ್. ಬರಲಿ ಜೋರಾದ ಚಪ್ಪಾಳೆ. ಈಗ ಮಂಜುನಾಥ್ ಅವರು.